ನಮಸ್ಕಾರ. ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನುಮದಿನ. ಈ ದಿನವನ್ನು ರಾಷ್ಟ್ರೀಯ ಯುವ ದಿನ ಎಂದು ಕರೆಯಲಾಗುತ್ತದೆ. ಸ್ವಾಮಿ ವಿವೇಕಾನಂದರು ಜಗತ್ತಿಗೆ ನೀಡಿದ ಕೆಲವು ವಿಶೇಷ ವಾಕ್ಯಗಳನ್ನು ವಿವೇಕವಾಣಿ ಎಂಬ ಹೆಸರಿನಿಂದಲೇ ಗುರುತಿಸಲಾಗುತ್ತದೆ. ಅಂತಹ ಕೆಲವು ವಾಣಿ ಇಲ್ಲಿವೆ. ದಿನಕ್ಕೆ ಒಂದು ಬಾರಿಯಾದರೂ ನಿಮ್ಮ ಜೊತೆ ನೀವು ಮಾತನಾಡಿ. ಇಲ್ಲದೆ ಹೋದರೆ ಒಬ್ಬ ಅದ್ಭುತ ವ್ಯಕ್ತಿ ಜೊತೆಗೆ ಸಂವಹನ ನಡೆಸುವ ಸೌಭಾಗ್ಯ ಕಳೆದುಕೊಳ್ಳುವಿರಿ. ನಮ್ಮ ಆಲೋಚನೆಗಳೇ ನಮ್ಮನ್ನು ರೂಪಿಸುವುದು. ಹೀಗಾಗಿ ಯೋಚನೆಗಳ ಮೇಲೆ ನಿಗಾ ಇರಿಸಿ. ಹಣವನ್ನು ಇನ್ನೊಬ್ಬರ ಒಳಿತಿಗೆ ಬಳಸಿದಾಗ ಅದರ ಮೌಲ್ಯ ಹೆಚ್ಚುತ್ತದೆ. ಇನ್ನೊಬ್ಬರಲ್ಲಿನ ಒಳ್ಳೆಯ ಗುಣಗಳನ್ನು ಖಂಡಿತವಾಗಿ ಕಲಿಯಿರಿ, ಆದರೆ ಅದನ್ನು ನಿಮ್ಮದೇ ಆದ ರೀತಿಯಲ್ಲಿ ಅಳವಡಿಸಿಕೊಳ್ಳಿ. ನೀವೇ ಅವರಾಗಬೇಡಿ. ಮನುಷ್ಯನ ಮಾನಸಿಕ ಶಕ್ತಿಗೆ ಮಿತಿಯಿಲ್ಲ. ಎಷ್ಟು ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವೋ ಅಷ್ಟೂ ಅದರ ಶಕ್ತಿ ಸಾಮರ್ಥ್ಯ ಹೆಚ್ಚುತ್ತದೆ. ನಮ್ಮನ್ನು ಬೆಚ್ಚಗೆ ಇರಿಸುವ ಬೆಂಕಿ ನಮ್ಮನ್ನು ಸುಡಲೂ ಬಲ್ಲದು. ಅದು ಬೆಂಕಿಯ ತಪ್ಪಲ್ಲ. ನಾಯಕತ್ವ ವಹಿಸಿಕೊಂಡಾಗ ಸೇವಕನಂತೆ ಕೆಲಸ ಮಾಡು, ಯಶಸ್ಸು ನಿನ್ನದಾಗುವುದು. ದಿನದಲ್ಲಿ ಒಂದು ಸಮಸ್ಯೆಯೂ ನಿಮ್ಮತ್ತ ಸುಳಿಯದೇ ಇದ್ದರೆ ನೀವು ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದೀರಿ ಎಂದರ್ಥ. ಪ್ರತಿ ಕಾರ್ಯವೂ ಅಪಹಾಸ್ಯ, ವಿರೋಧ ಮತ್ತು ಸ್ವೀಕಾರ ಎಂಬ ಮೂರು ಹಂತಗಳನ್ನು ದಾಟುತ್ತದೆ. ಯುವ ಪೀಳಿಗೆಯನ್ನು ಗೌರವಿಸದ ದೇಶ ಉಜ್ವಲ ಭವಿಷ್ಯವನ್ನು ನಿರಾಕರಿಸಿದಂತೆ. ಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡುವ ನಿಸ್ವಾರ್ಥರೇ ಅತ್ಯಂತ ಯಶಸ್ವಿ ವ್ಯಕ್ತಿಗಳು. ಒಬ್ಬರನ್ನು ಅವರ ಕಾಲ ಮೇಲೆ ನಿಲ್ಲುವಂತೆ ಮಾಡುವ ಶಿಕ್ಷಣವೇ ನಿಜವಾದ ಶಿಕ್ಷಣ. ನಿಮ್ಮ ಭರವಸೆ ಯಾರನ್ನೂ ಅವಲಂಬಿಸದೇ ಇರಲಿ. ಖಾಲಿತನದ ಮೇಲೆ ನಂಬಿಕೆಯ ತಳಹದಿ ರೂಪಿಸಿಕೊಳ್ಳಿ. ಆಗ ಬಾಹ್ಯಶಕ್ತಿಗಳು ನಿಮ್ಮ ನಂಬುಗೆಯನ್ನು ಅಲುಗಾಡಿಸದು. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.